ಜಿಲ್ಲೆಯಲ್ಲಿ 59,818 ಹೆಕ್ಟೇರ್ ರೈತರ ಜಮೀನಿನಲ್ಲಿ ಕೃಷಿ ಬೆಳೆ ಹಾನಿಯಾಗಿದ್ದು ಪರಿಹಾರ ವಿತರಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ತಿಳಿಸಿದರು. ಶುಕ್ರವಾರ ಬೆಳಗಾವಿ ಜಿಲ್ಲಾಧಿಕಾರಿಯ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಬೆಳೆ ಹಾನಿಯಾದ ರೈತರಿಗೆ ಜಿಲ್ಲಾಡಳಿತದಿಂದ ಈಗಾಗಲೇ ಪರಿಹಾರ ನೀಡಲಾಗಿದೆ. ಕೆಲ ಕಡೆಗಳಲ್ಲಿ ಬೆಳೆ ಹಾನಿ ಪರಿಹಾರ ಉಳಿದುಕೊಂಡಿದ್ದರಿಂದ ರೈತರು ದೂರು ಸಲ್ಲಿಸಬಹುದು ಎಂದರು. ಜಿಲ್ಲೆಯಲ್ಲಿ ಮಳೆಯಿಂದ ಹಾನಿಯಾದ ಸಂತ್ರಸ್ತರಿಗೆ ಪರಿಹಾರ ನೀಡಲಾಗಿದೆ. ಕೆಲ ಕಡೆಗಳಲ್ಲಿ ಭಾಗಶಃ ಮನೆ ಬಿದ್ದವರಿಗೆ ಯಾರಿಗೆಲ್ಲ ಸಿಕ್ಕಿಲ್ಲ ಅಂತವರ ಸರ್ವೆ ನಡೆಸಿ ಪರಿಹಾರ ನೀಡಲಾಗುವುದು ಎಂದರು. ಸವದತ್ತಿ ಜಾತ್ರೆ ಆರಂಭವಾಗುವುದರಿಂದ ಕಾನೂನು ಸುವ್ಯವಸ್ಥೆ ಕಾಪಾಡಲು ಜಿಲ್ಲಾ ಪೊಲೀಸರಿಗೆ ಸೂಚನೆ ನೀಡಲಾಗಿದೆ. ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಗೋವಾದಿಂದಲೂ ಭಕ್ತರು ಬರುವವರಿಗೆ ಸಕಲ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದರು.
ಸ್ಟೇಟ್ದು ಎಷ್ಟಿದಲ್ಲಿ ನಾವು ಈಗಾಗಲೇ ನೆರೆ ಹಾವಳಿಯಿಂದ ಏನು ಬೆಳೆ ಹಾನಿಯಾಗಿದೆ ಅದಕ್ಕೆ ಪರಿಹಾರ ಧನವನ್ನು ನಾವು ಬಿಡುಗಡೆ ಮಾಡಿದ್ದೀವಿ. ಮಳೆ ಆಧಾರಿತ ಹೆಕ್ಟೇರ್ಗಳು ಹಾನಿಯಾಗಿರುವಂತಹ ಹೆಕ್ಟೇರ್ಗಳನ್ನು ನಾವು ನೋಡಿದೀವಿ ಅಂದ್ರೆ 43,767 ಹೆಕ್ಟೇರ್ಗಳು ಹಾನಿಯಾಯಿತು. ಅದೇ ರೀತಿ ನೀರಾವರಿ ನಾವು ನೋಡಿದ್ದೀವಿ ಅಂದ್ರೆ 16,049.78 ಹೆಕ್ಟೇರ್, ಒಟ್ಟು ಸೇರಿ 59,817 ಹೆಕ್ಟೇರ್ ನಮ್ಮ ಜಿಲ್ಲೆನಲ್ಲಿ ಹಾನಿಯಾಗಿರೋ ಕ್ಷೇತ್ರ ಆಗುತ್ತೆ. ಇದರಲ್ಲಿ ಒಟ್ಟು 87,916 ಜನ ರೈತರಿಗೆ ಈ ಪರಿಹಾರ ಧನವನ್ನು ನಾವು ಈಗಾಗಲೇ ಮುಟ್ಟಿಸಿದೀವಿ. ಒಟ್ಟು ಸೇರಿ 116 ಕೋಟಿ ರೂಪಾಯಿ ಪರಿಹಾರ ಧನವನ್ನು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಒಟ್ಟು ಸೇರಿ ನಾವು ಫಲಾನುಭವಿಗಳಿಗೆ ಮುಟ್ಟಿಸ್ಲಿಕ್ಕೆ ಆಯ್ತು. ಇದರಲ್ಲಿ ರಾಜ್ಯ ಸರ್ಕಾರದ ಪ್ರತಿ ಹೆಕ್ಟೇರ್ಗೆ ಸ್ಪೆಷಲ್ ಮಾನ್ಯ ಮುಖ್ಯಮಂತ್ರಿಗಳು ಅವರು ಕೊಟ್ಟಿರುವಂತ ಪ್ರತಿ ಹೆಕ್ಟೇರ್ಗೆ 8,500 ರೂಪಾಯಿ ಅದನ್ನು ನಾವು ನೋಡಿದೀವಿ ಅಂದ್ರೆ 116 ಕೋಟಿ ಪೈಕಿ 51 ಕೋಟಿ 24 ಲಕ್ಷ ರೂಪಾಯಿ ರಾಜ್ಯ ಸರ್ಕಾರದ್ದು ಇದರಲ್ಲಿ ಸೇರ್ಕೊಂಡಿದೆ. ಒಟ್ಟು ಈ ವರ್ಷ 116 ಕೋಟಿ ನಾವು ಪರಿಹಾರ ಧನವನ್ನು ರೈತರಿಗೆ ಬಿಡುಗಡೆ ಮಾಡಿದ್ದೀವಿ. ಇದರಲ್ಲಿ ಮೇನ್ ಕ್ರಾಪ್ಸ್ ನಾವು ಕೊಟ್ಟಿರುವಂತದ್ದು ಹೆಸರುಕಾಳು ಮತ್ತೆ ಮೆಕ್ಕೆ, ಸೋಯಾಬೀನ್, ತೊಗರೆ ಮತ್ತೆ ಈರುಳ್ಳಿ. ಸೊ ಇವೆಲ್ಲವನ್ನು ನಾವು ಕನ್ಸಿಡರೇಷನ್ ಅಲ್ಲಿ ಇಟ್ಕೊಂಡು ಈ 116 ಕೋಟಿ ರೂಪಾಯಿ ಏನಿದೆ ಇದನ್ನು ಬಿಡುಗಡೆ ಮಾಡಿದ್ವಿ. ಧನ್ಯವಾದ.
Krishna Kamble, KNN Kannada news, Belagavi.